ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಸಿದ್ಧಲಿಂಗಯ್ಯ ಬರೆದ ನನ್ನ ಜನಗಳು ಅನ್ನುವಂತಹ ಕವನದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಮೊದಲಿಗೆ ನಾವು ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಪರಿಚಯವನ್ನು ನೋಡೋಣ. ಡಾಕ್ಟರ್ ಸಿದ್ಧಲಿಂಗಯ್ಯ ಇವರು ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಕವಿ, ವಿಮರ್ಶಕ, ಸಂಶೋಧಕ ಮತ್ತು ಹೋರಾಟಗಾರರಾಗಿದ್ದಾರೆ. ಅವರು ತಮ್ಮ ಕಾವ್ಯಗಳ ಮೂಲಕ ದಲಿತ ಹೋರಾಟ ಮತ್ತು ಸಾಮಾಜಿಕ ಸಮಾನತೆಗೆ ಧ್ವನಿಯನ್ನು ನೀಡಿದವರು. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ಮಾಗಡಿ ತಾಲೂಕಿನ ಮಂಚನಬೆಲೆಯಲ್ಲಿ ಜನಿಸಿದ ಇವರು ದಲಿತ ಬಂಡಾಯ ಚಳುವಳಿಗಳ ದೃಷ್ಟಿ ಧೋರಣೆಗಳನ್ನು ಆತ್ಮಸಾತ್ ಮಾಡಿಕೊಂಡು ಕನ್ನಡ ಸಾಹಿತ್ಯಿಕ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಸಂಶೋಧಕರಾಗಿ, ಪ್ರಾಧ್ಯಾಪಕರಾಗಿ, ನಿರ್ದೇಶಕರಾಗಿ, ವಿಶ್ವವಿದ್ಯಾನಿಲಯದ ಕಲಾ ನಿಕಾಯದ ಡೀನ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಅವಧಿಗೆ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿ ಹಾಗೂ ಕನ್ನಡ ಪ್ರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರು ಸಾಕಷ್ಟು ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ರಾಜ್ಯೋತ್ಸವ ಪ್ರಶಸ್ತಿ, ಅಂಬೇಡ್ಕರ್ ಶತಮಾನೋತ್ಸವ ಪ್ರಶಸ್ತಿ, ಅತ್ಯುತ್ತಮ ಚಲನಚಿತ್ರ ಗೀತರಚನಾ ಪ್ರಶಸ್ತಿ. ಹಾಗೆ ಇವರು ಕಾವ್ಯ, ನಾಟಕ, ಪ್ರಬಂಧ, ವಿಮರ್ಶೆ, ಸಂಶೋಧನೆ, ಆತ್ಮಕಥನ, ಸಿನಿಮಾ, ಸಾಹಿತ್ಯ ಈ ಮುಂತಾದ ಕ್ಷೇತ್ರಗಳಲ್ಲಿಯೂ ಕೂಡ ಡಾಕ್ಟರ್ ಸಿದ್ಧಲಿಂಗಯ್ಯ ಮಹತ್ವದ ರಚನೆಗಳನ್ನು ಮಾಡಿದ್ದಾರೆ. ಕನ್ನಡ ಸಾಹಿತ್ಯ ಜಗತ್ತಿನಲ್ಲಿ ಹೊಸ ಸಂಚಲನವನ್ನು ಕೂಡ ಸೃಷ್ಟಿಸಿರುವಂತಹ ಇವರು ಇಂಗ್ಲಿಷ್ ಸೇರಿದಂತೆ ಹಲವಾರು ಭಾಷೆಗಳಿಗೆ ಇವರ ಕವಿ ಕವಿತೆಗಳು ಅನುವಾದಗೊಂಡಿವೆ. ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು, ಮೆರವಣಿಗೆ ಇವರ ಪ್ರಮುಖ ಕವಿತಾ ಸಂಕಲನಗಳು. ಪಂಚಮ ನೆಲಸಮ, ಏಕಲವ್ಯ ಇವರು ರಚಿಸಿರುವಂತಹ ನಾಟಕಗಳು. ಊರು ಕೇರಿ ಇದು ಇವರ ಆತ್ಮಕಥನ. ಗ್ರಾಮ ದೇವತೆಗಳು ಇವು ಇವರ ಸಂಶೋಧನಾ ಪ್ರಬಂಧ. ಈ ಮೊದಲಾದಂತಹ ಕೃತಿಗಳ ಮೂಲಕ ಕನ್ನಡ ಸಾಹಿತ್ಯ ಲೋಕವನ್ನು ಬಹಳಷ್ಟು ವಿನೂತನಗೊಳಿಸಿದವರು. ವಿದ್ಯಾರ್ಥಿಗಳೇ, ನನ್ನ ಜನಗಳು ಅನ್ನುವಂತಹ ಡಾಕ್ಟರ್ ಸಿದ್ಧಲಿಂಗಯ್ಯ ಇವರು ಬರೆದಂತಹ ಈ ಕವನವನ್ನು ಹೊಲೆ ಮಾದಿಗರ ಹಾಡು ಇದರಿಂದ ಆಯ್ದುಕೊಂಡಿದ್ದಾರೆ. ನನ್ನ ಜನಗಳು ಅನ್ನುವಂತಹ ಈ ಕವನದ ಬಗ್ಗೆ ಕೇಳಲಾಗುವಂತಹ ಪ್ರಶ್ನೆಗಳು ಈ ರೀತಿ ಇರ್ತವೆ. ಚಿನ್ನವನ್ನು ತೆಗೆದರೂ ಅನ್ನವನ್ನು ಕಾಣುವ ದಲಿತರ ಬದುಕಿನ ಚಿತ್ರಣ ನನ್ನ ಜನಗಳು ಕವಿತೆಯಲ್ಲಿ ಚಿತ್ರಣಗೊಂಡಂತಹ ಬಗೆಯನ್ನು ತಿಳಿಸಿ. ಹಾಗೆ ಎರಡನೇ ಪ್ರಶ್ನೆ, ದಲಿತರ ಬದುಕಿನ ದಾರುಣತೆಯನ್ನು ಕವಿ ಸಿದ್ಧಲಿಂಗಯ್ಯ ನನ್ನ ಜನಗಳು ಕವಿತೆಯಲ್ಲಿ ಹೇಗೆ ವಿವರಿಸಿದ್ದಾರೆ, ವಿವರಿಸಿ. ಮೂರನೇ ಪ್ರಶ್ನೆ, ಶೋಷಣೆಯ ವಿಭಿನ್ನ ಮುಖಗಳು ನನ್ನ ಜನಗಳು ಕವಿತೆಯಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿವೆ, ವಿವರಿಸಿ. ನಾಲ್ಕನೇ ಪ್ರಶ್ನೆ, ಸಮಾಜದ ಮೇಲ್ವರ್ಗಗಳ ಹೃದಯ ಯಾರಿಗಾಗಿ ಮಿಡಿಯಬೇಕು ಮತ್ತು ಏಕೆ ಎಂಬುದನ್ನು ಕವಿ ಸಿದ್ಧಲಿಂಗಯ್ಯನವರ ನನ್ನ ಜನಗಳು ಕವಿತೆಯಲ್ಲಿ ಕವಿತೆಯ ಹಿನ್ನೆಲೆಯಲ್ಲಿ ವಿಶದಪಡಿಸಿ. ಹಾಗೆ ಐದನೇ ಪ್ರಶ್ನೆ, ನನ್ನ ಜನಗಳು ಕವನದ ಸ್ವಾರಸ್ಯವನ್ನು ವಿವರಿಸಿ. ಎಲ್ಲ ಪ್ರಶ್ನೆಗಳು ಯಾ ಈ ಎಲ್ಲ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬಂದರೂ ಕೂಡ ನೀವು ಹೇಳುವಂಥ ಮುಂದೆ ಹೇಳುವಂತಹ ನಾನು ಹೇಳುವಂತಹ ಉತ್ತರವನ್ನೇ ಬರೆಯಿರಿ, ಸರಿಯಾಗಿ ಕೇಳಿಸಿಕೊಳ್ಳಿ. ನನ್ನ ಜನಗಳು ಅನ್ನುವಂಥದ್ದು ದಲಿತ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಇವರ ಮಹತ್ವದ ಕವನಗಳಲ್ಲಿ ಒಂದು.
ಈ ಕವನವನ್ನು ಹೊಲೆ ಮಾದಿಗರ ಹಾಡು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕೆಳವರ್ಗದವರ, ದಲಿತ ವರ್ಗದವರ ಬಹಳಷ್ಟು ಶ್ರಮವನ್ನು ವಹಿಸಿ ಕೆಲಸ ಮಾಡುವವರ ಒಂದು ದಾರುಣ ಬದುಕನ್ನು ಈ ಕವನದಲ್ಲಿ ಸಿದ್ಧಲಿಂಗಯ್ಯನವರು ಅನಾವರಣಗೊಳಿಸಿದ್ದಾರೆ. ತಮ್ಮ ದಲಿತ ಜನಾಂಗವನ್ನು ಅವರು ನನ್ನ ಜನಗಳು ಎಂದು ಸಂಬೋಧಿಸುವುದನ್ನು ಕೂಡ ನೀವು ಇಲ್ಲಿ ಕಾಣ್ತೀರಿ. ಅವರಿಗೆ ತಮ್ಮ ಜನಾಂಗದ ಮೇಲೆ ಒಂದು ಒಂದು ರೀತಿಯ ಅಪಾರವಾದಂತಹ ಪ್ರೀತಿ ಇದೆ, ಕಾಳಜಿ ಇದೆ, ವಿಶ್ವಾಸವಿದೆ ಅನ್ನುವಂಥದ್ದು ಈ ಕವನದಲ್ಲಿ ಸ್ಪಷ್ಟವಾಗ್ತದೆ. ದಲಿತರದು, ಶ್ರಮಜೀವಿಗಳದು ಅತ್ಯಂತ ದಾರುಣ ಬದುಕು. ಹಗಲಿರುಳು ಎಷ್ಟೇ ಶ್ರಮಪಟ್ಟು ಬೆವರು ಸುರಿಸಿ ದುಡಿದರೂ ಕೂಡ ತಮ್ಮದು ಅನ್ನುವಂತಹ ಒಂದು ತುತ್ತು ಕೂಳಿಗೂ, ತಾನು ತಿನ್ನುವಂತಹ ಒಂದು ಹೊತ್ತಿನ ಕೂಳಿಗೂ ಕೂಡ ಗತಿಯಿಲ್ಲದ ದಾರುಣ ಬದುಕು ಅವರದು. ಹಸಿವಿನಿಂದ ಸಾಯುವುದೇ ಅವರ ಬದುಕಾಗಿ ಬಿಟ್ಟಿದೆ. ಅವರನ್ನು ಶೋಷಿಸುವಂಥ ಮೇಲ್ವರ್ಗದ ಶ್ರೀಮಂತ ಜನ ದೇವರಾಗಿ ಬಿಟ್ಟಿದ್ದಾರೆ. ಈ ದಲಿತ ದಲಿತ ಜನರು ದಿನವಿಡೀ ಅವರ ಸುಖಕ್ಕಾಗಿ, ಅಂದರೆ ಶ್ರೀಮಂತ ವರ್ಗದವರ ಸುಖಕ್ಕಾಗಿ ಮೈಮುರಿದು ದುಡಿಯುವಂತಹ, ಅವರ ಸೇವೆಯನ್ನು ಮಾಡುವಂತಹ ಭಕ್ತರಾಗಿ ಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಮೊದಲ ಸಾಲಲ್ಲೇ ಹೇಳ್ತಾರೆ ನೋಡಿ, ಭಕ್ತರಪ್ಪ ಭಕ್ತರು ನನ್ನ ಜನಗಳು ಅನ್ನುವಂಥದ್ದು. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ವ್ಯಂಗ್ಯವನ್ನು ನಾವಿಲ್ಲಿ ಗಮನಿಸ್ಬೋದು. ದಲಿತ ಜನ್ ಜನಾಂಗದವರು ಉಳ್ಳವರ ಮನೆಗೆ ಶ್ರೀಮಂತರ ಮನೆಯನ್ನು ಕಟ್ಟಿಸಲು, ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿಸಲು ದೊಡ್ಡ ದೊಡ್ಡ ಸೈಜುಗಲ್ಲುಗಳನ್ನು ಹೊತ್ತರೂ ಕೂಡ ಇವರಿಗೆ ಇವರದೇ ಆದಂತಹ ಒಂದು ಕೂರಲು ನೆಲೆ ಇಲ್ಲ, ಇವರಿಗೆ ಇವರದೇ ಆದಂತಹ ಮನೆ ಇಲ್ಲ. ಎಷ್ಟೇ ದುಡಿದರೂ ಕೂಡ, ಹಗಲಿರುಳು ಬೆವರು ಹರಿಸಿ ದುಡಿದರೂ ಕೂಡ ಇವರು ಶ್ರೀಮಂತರಿಂದ ಒದೆಸಿಕೊಂಡು ಒರಗುವುದೇ ಇವರ ಬದುಕಾಗಿ ಬಿಟ್ಟಿದೆ. ಇನ್ನೊಬ್ಬರ ಶ್ರೀಮಂತರ ಕಾಲು ಕೈ ಹಿಡಿಯುವುದು, ಕೈ ಕಟ್ಟಿ ನಿಲ್ಲುವುದು ಅವರ ಸಹಜ ಸ್ಥಿತಿ ಅನ್ನುವ ರೀತಿಯಲ್ಲಿದೆ. ದಲಿತ ಜನ ಹೊಲವನ್ನು ಉತ್ತು ಬಿತ್ತಿದವರು, ಬೆವರು ಸುರಿಸಿ ಬೆಲೆಯನ್ನು ಬೆಲೆಯನ್ನು ಕೊಯ್ದವರು ಅಥವಾ ಬೆಳೆಯನ್ನು ಕೊಯ್ದವರು. ಹಾಗೆ ಅದೇ ಬೆಳೆಯನ್ನು ಕೊಯ್ಯುವ ಮುಖಾಂತರ ಅವರು ಇಡೀ ಹಗಲಿಡೀ ಆ ಬಿಸಿಲಿನಲ್ಲಿ ಸುಟ್ಟು ಹೋದವರು. ಇಷ್ಟಾದರೂ ಅವರಿಗೆ ಆ ತಾವು ಕೊಯ್ದಂತಹ ಆ ಬೆಳೆಯ ಬೆಲೆ ಬೆಲೆ ನಿಜವಾದ ಬೆಲೆ ಬೆಲೆಯನ್ನು ಪಡೆಯಲಾರದೆ ಹೋದವರು. ಅವರಿಗೆ ತಾವು ಇಂತಹ ಗದ್ದೆಯಲ್ಲಿ ಬೆಳೆಯನ್ನು ಬೆಳೆದರೂ ಕೂಡ ಅದಕ್ಕೆ ಬರಬೇಕಾದಂತಹ ಬೆಲೆ ಸಿಗದೆ ಇಡೀ ದಾರುಣತೆಯ ಬದುಕನ್ನು ಅವರು ಬಾಳ್ತಾ ಇದ್ದಾರೆ. ಬರಿಗೈಯಲ್ಲೇ ಬಂದಂತಹ ಈ ಜನ ದುಡಿದುಡಿದು ಬರಿಗೈಯಲ್ಲೇ ತಮ್ಮ ಬೀದಿಯ ನೆಲೆಗೆ ಬಂದು ಬಿಟ್ಟಿದ್ದಾರೆ. ಎಷ್ಟು ದುಡಿದರೂ ಕೂಡ ಹೊಟ್ಟೆ ಬಟ್ಟೆ ಕಟ್ಟುವ ಈ ಜನಕ್ಕೆ ಊಸೆಂದು ಕೂರುವುದೇ ಗತಿಯಾಗಿದೆ. ಮಹಡಿ ಬಂಗಲೆಗಳನ್ನು ಕಟ್ಟಿದ ಈ ಜನಕ್ಕೆ ಒಂದು ಹೊತ್ತು ಒಂದು ಹುಲ್ಲಿನ ಗುಡಿಸಲಿಗೂ ನೆಲೆಯಿಲ್ಲ. ಮಾತ್ರವಲ್ಲ, ತಾವು ಕಟ್ಟಿದ ಮಹಡಿ ಬಂಗಲೆಗಳ ತಳಪಾಯಕ್ಕೆ ಸಿಕ್ಕು ಹೋಗಿದ್ದಾರೆ. ಮಾಳಿಗೆಗಳ ಎತ್ತಿದವರು, ಬಂಗಲೆಗಳನ್ನು ಕಟ್ಟಿದವರು, ಅದರ ತಳದಲ್ಲಿ ಈಗ ಸಿಕ್ಕಿದವರು ನನ್ನ ಜನಗಳು. ಬೀದಿಯಲ್ಲಿ ಬಿದ್ದವರು, ಸದ್ದಿಲ್ಲದೆ ಎದ್ದವರು, ಒಳಗೊಳಗೆ ಅತ್ತೋರು ನನ್ನ ಜನಗಳು ಅನ್ನುವ ಮೂಲಕ ಅವರ ದಿನನಿತ್ಯದ ಬದುಕನ್ನು ಹಗಲಿರುಳು ದುಡಿದರು ಹೊಟ್ಟೆಯ ಪಾಡಿಗೆ ಸಾಲ ಮಾಡುವಂಥದ್ದು, ಮಾಡಿದ ಆ ಸಾಲದ ಬಡ್ಡಿಗೆ ದುಡಿದು ಸಾಯುವುದು ತಪ್ಪದ ಮಾತಾಗಿದೆ. ಅಲ್ಲಿ ಹೇಳ್ತಾರೆ, ಬಡ್ ಬಡ್ಡಿಯನ್ನು ತೆತ್ತೋರು ಭಾಷಣಗಳ ಬೆಂಕಿಯಲ್ಲಿ ಬೆಂದು ಬೂದಿಯಾದವರು ನನ್ನ ಜನಗಳು. ಪರಮಾತ್ಮನ ಹೆಸರು ಹೇಳಿ ಪರಮಾನ್ನ ಉಂಡ ಜನಕ್ಕೆ ಬೂಟು ಮೆಟ್ಟು ಹೊಲೆದೋರು ನನ್ನ ಜನಗಳು. ಅಂದರೆ ಈ ದಲಿತ ಜನರು ರಾಜಕಾರಣಿಗಳ ಭಾಷಣಗಳ ಬೆಂಕಿಗೂ ಬೆಂದು ಬೂದಿಯಾದ ಬೂದಿಯಾದದ್ದುಂಟು. ರಾಜಕಾರಣಿಗಳ ಭರವಸೆಯ ಭಾಷಣ ಇವರನ್ನು ಹತಾಶರನ್ನಾಗಿ ಮಾಡಿದೆ. ಪರಮಾತ್ಮನ ಹೆಸರನ್ನು ಹೇಳಿ ಪರಮಾನ್ನವನ್ನೇ ಉಂಡಂತಹ ಶ್ರೀಮಂತ ಜನಕ್ಕೆ, ರಾಜಕಾರಣಿಗಳ ಜನಕ್ಕೆ ಅವರಿಗೆಲ್ಲ ಬೂಟು ಮೆಟ್ಟು ಹೊಲಿದವರು ಈ ದಲಿತ ಜನ. ದಿನವಿಡೀ ಚಿನ್ನದ ಗಣಿ ಅಲ್ಲಿ ಹೇಳ್ತಾರೆ, ಚಿನ್ನವನ್ನು ತೆಗೆಯೋರು ಅನ್ನವನ್ನು ಕಾಣದೋರು, ಬಟ್ಟೆಯನ್ನು ನೇಯೋರು ಬರಿಮೈಯಲ್ಲೇ ಹೋಗೋರು, ಹೇಳಿದಂತೆ ಕೇಳುತ್ತಾರೆ ನನ್ನ ಜನಗಳು, ಗಾಳಿಯಲ್ಲೇ ಬಾಳುತ್ತಾರೆ ನನ್ನ ಜನಗಳು. ಅಂದರೆ ಚಿನ್ನವನ್ನು ತೆಗೆಯುವಂತಹ ಕೆಲಸವನ್ನು ಚಿನ್ನದ ಗಣಿಯಲ್ಲಿ ದಿನವಿಡೀ ದುಡಿದು ಬೆವರು ಸುರಿಸಿದರೂ ಕೂಡ, ಆ ಚಿನ್ನವನ್ನು ತೆಗೆದರೂ ಕೂಡ ಈ ಜನ ಅನ್ನವನ್ನು ಕಾಣದವರು. ಅದಕ್ಕೆ ಸರಿಯಾದ ಬೆಲೆಯನ್ನು ಶ್ರೀಮಂತರು ಕೊಡಲೇ ಇಲ್ಲ. ಅನ್ನಕ್ಕೂ ಕೂಡ ಗತಿ ಇಲ್ಲದೆ ಇದ್ದವರು. ಬಟ್ಟೆಯನ್ನು ನೇಯ್ದರೂ ಕೂಡ, ಇವರು ಬಟ್ಟೆ ನೇಯುವಂಥ ಕೆಲಸವನ್ನು ಮಾಡಿದರೂ ಕೂಡ ಬರಿಮೈಯಲ್ಲೇ ಹೋಗುವವರು. ಇವರು ಹೇಳಿದಂತೆ ಕೇಳುವ ಜನ ಗಾಳಿಯಲ್ಲೇ ಅಥವಾ ಬಯಲಿನಲ್ಲೇ ಬಾಳಬೇಕಾಗಿದೆ. ಅಂದರೆ ತಮ್ಮದೇ ಆದಂತಹ ಸೂರನ್ನು ಕಾಣದೆ ಬಟ ಬಯಲಲ್ಲೇ ತಮ್ಮ ಜೀವನವನ್ನು, ದಾರುಣ ಬದುಕನ್ನು ಕಳೆಯುವಂತಾಗಿದೆ. ಹೀಗೆ ಡಾಕ್ಟರ್ ಸಿದ್ಧಲಿಂಗಯ್ಯ ಇವರು ನನ್ನ ಜನಗಳು ಅನ್ನುವಂತಹ ಕವಿತೆಯಲ್ಲಿ ದಲಿತ ಜನಾಂಗದ ದಾರುಣ ಬದುಕನ್ನು ಪರಿಣಾಮಕಾರಿಯಾಗಿ ಚಿತ್ರಿಸಿದ್ದಾರೆ. ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸಿ. ನನ್ನ ಜನಗಳು ಕವನದ ಕವನದ ಕವಿ ಯಾರು? ಉತ್ತರ ಸಿದ್ಧಲಿಂಗಯ್ಯ. ಎರಡನೇ ಪ್ರಶ್ನೆ, ಹಸಿವಿನಿಂದ ಸತ್ತವರು ಯಾರು? ಉತ್ತರ ದಲಿತ ಜನ. ಮೂರನೇ ಪ್ರಶ್ನೆ, ಉಳ್ಳವರ ಭಕ್ತರು ಯಾರು? ಉತ್ತರ ದಲಿತ ಜನ. ನಾಲ್ಕನೇ ಪ್ರಶ್ನೆ, ಕವಿಯ ದಲಿತ ಜನ ಏನನ್ನು ಕಟ್ಟುತ್ತಾರೆ? ಉತ್ತರ ಕವಿಯ ದಲಿತ ಜನ ಹೊಟ್ಟೆ ಬಟ್ಟೆ ಕಟ್ಟುತ್ತಾರೆ. ಐದನೇ ಪ್ರಶ್ನೆ, ಕವಿಯ ದಲಿತ ಜನ ಎಲ್ಲಿ ಬೇಯುತ್ತಾರೆ? ಉತ್ತರ ಕವಿಯ ದಲಿತ ಜನ ಬಿಸಿಲಿನಲ್ಲಿ ಬೇಯುತ್ತಾರೆ. ಆರನೇ ಪ್ರಶ್ನೆ, ತಳಾದಿಗೆ ಸಿಕ್ಕಿದವರು ಎಂದರೇನು? ಉತ್ತರ ಕಟ್ಟಡಗಳ ದ ತಳಪಾಯಕ್ಕೆ ಆಹುತಿಯಾದವರೇ ತಳಾದಿಗೆ ಸಿಕ್ಕಿದವರು. ಇನ್ನು ಏಳನೇ ಪ್ರಶ್ನೆ, ಪರಮಾನ್ನ ಉಂಡ ಜನ ಯಾರು? ಉತ್ತರ ಪರಮಾನ್ನ ಉಂಡ ಜನ ಉಳ್ಳವರು. ಎಂಟನೇ ಪ್ರಶ್ನೆ, ಕವಿಯ ದಲಿತ ಜನ ಏನನ್ನು ಹೊಲೆಯುತ್ತಾರೆ? ಉತ್ತರ ಕವಿಯ ದಲಿತ ಜನ ಬೂಟು ಮೆಟ್ಟು ಹೊಲೆಯುತ್ತಾರೆ. ಒಂಬತ್ತನೆಯ ಪ್ರಶ್ನೆ, ಚಿನ್ನ ತೆಗೆದರೂ ಅನ್ನ ಕಾಣದವರು ಯಾರು? ಉತ್ತರ ಉತ್ತರ ದಲಿತ ಜನಾಂಗ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಡಾಕ್ಟರ್ ಸಿದ್ಧಲಿಂಗಯ್ಯ ಇವರು ಬರೆದಂತಹ ನನ್ನ ಜನಗಳು ಅನ್ನುವಂತಹ ಕವಿತೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಯಾವುದಾದರೂ ಪಾಠ ಅಥವಾ ಕವಿತೆಯ ಸಾರಾಂಶ ಅಥವಾ ಪ್ರಶ್ನೋತ್ತರಗಳು ಬೇಕಾದಲ್ಲಿ ಒಂದು ಎರಡು ದಿವಸದ ಮೊದಲೊಂದು ಕಮೆಂಟ್ ಮಾಡಿ ಕೂಡಲೇ ಹಾಕಿಬಿಡ್ತೇನೆ. ಸರಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆಗೆ ಶುಭವಾಗಲಿ. ಮತ್ತೆ ಹೊಸ ಒಂದು ವಿಷಯದೊಂದಿಗೆ ಮತ್ತೆ.